ರಾಮ ನೀವೀಗ ಇಲ್ಲಿ ಹಿಂಬದಿಯಲ್ಲಿ ಕಾಣ್ತಾ ಇರೋದು ಗೋಶಾಲೆ ಇದು ನಮ್ಮ ಏತಡ್ಕ ಸದಾಶಿವ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಗೋವು ಮತ್ತು ನಂದಿ ಕಟ್ಟೋದಕ್ಕೆ ಇರುವಂಥ ಒಂದು ವ್ಯವಸ್ಥೆ ಇದಕ್ಕೆ ಟೋಟಲಾಗಿ ಗೋ ಸನ್ನಿಧಿ ಅಂತೇಳಿ ನಾಮಕರಣ ಮಾಡಲಾಗಿದೆ ಇದನ್ನು ನಮ್ಮ ಪಳ್ಳತಡ್ಕ ವಲಯದ ಎಂಟು ಹತ್ತು ಜನ ಕಾರ್ಯಕರ್ತರು ಸೇರಿ ಸುಮಾರು ಹತ್ತು ಮಾನವ ದಿನದ ಶ್ರಮ ಈ ಗೋಶಾಲೆಯ ರಚನೆಗೆ ವಿನಿಯೋಗ ಆಗಿದೆ ಇದರಲ್ಲಿ ನಾವು ಬಳಸಿರುವಂಥದ್ದು ಪ್ರಾಕೃತಿಕವಾಗಿ ದತ್ತವಾದಂಥ ನಮ್ಮ ಅಡಿಕೆ ಮರ ಇರಬಹುದು ತೆಂಗಿನ ಓಲೆ ಅದೇ ರೀತಿ ಗುಡ್ಡೆಯಲ್ಲಿ ಬೆಳೆದಂಥ ಮುಳಿ ಹುಲ್ಲು ಇನ್ನು ಬಿದಿರು ಮತ್ತು ಹಾಳೆ ಒಟ್ಟು ಈ ಪ್ರಾಕೃತಿಕ ದತ್ತವಾದಂಥ ಸಾಧನಗಳಿಂದ ಇದನ್ನು ರಚನೆ ಮಾಡಲಾಗಿದೆ ಇಲ್ಲಿ ಕಬ್ಬಿಣ ಆಗಲಿ ಸಿಮೆಂಟ್ ಆಗಲಿ ಇದರಲ್ಲಿ ಬಳಕೆ ಆಗಲಿಲ್ಲ

हरे राम ओम नमः शिवाय ये येतर्क सदाशिव का ಪುನರ್ ಪ್ರತಿಷ್ಠಾ ಅಷ್ಟಬಂದ ಬ್ರಹ್ಮಕಲಶೋತ್ಸವದ ಸಿದ್ಧತೆಯಲ್ಲಿ ನಾವಿದ್ದೇವೆ ದೊಡ್ಡ ಮಟ್ಟಿಗೆ ಶಿವಾರ್ಪಣೆ ನಡೀತಾ ಇದೆ ಇವತ್ತೊಂದು ವಿಶೇಷವಾದ ಶಿವಾರ್ಪಣೆ ಏನಂತ ಹೇಳಿದರೆ ಇಲ್ಲಿ ಬ್ರಹ್ಮಕಲಶದ ಸಮಯದಲ್ಲಿ ಗೋವು ಗೋವು ಮತ್ತು ಕರು ಬೇಕು ಅಂತ ನಮ್ಮ ತಂತ್ರಿಗಳು ಪಟ್ಟಿಯಲ್ಲಿ ಕೊಟ್ಟಿದ್ದರು ಅದನ್ನೊಂದು ವಿಶಿಷ್ಟವಾಗಿ ಮಾಡಬೇಕು ಅಂತ ಹೇಳುದು ನಾವೆಲ್ಲರೂ ಅಂದರೆ ನಮ್ಮ ಪರಮ ಪೂಜ್ಯರಾದ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿಗಳ ಇಷ್ಟು ದೊಡ್ಡ ಅಭಿಯಾನದಲ್ಲಿ ತೊಡಗಿಸಿಕೊಂಡು ಈ ಎಲ್ಲ ಕಾರ್ಯಕರ್ತರದ್ದು ಇದಕ್ಕೊಂದು ಸರಿಯಾದ ಸ್ವರೂಪ ಕೊಡಬೇಕು ಅಂತ ಹೇಳೋದು ನಮ್ಮ ಕಲ್ಪನೆಯಲ್ಲಿದೆ ಹಾಗಾಗಿ ಇಲ್ಲಿ ದನ ಸುಮ್ಮನೆ ಸುಮ್ಮನೆಯಾದ ಒಂದು ಮರಕ್ಕೆ ಕಟ್ಟುವುದಲ್ಲ ಸರಿಯಾದ ಒಂದು ಗೋಶಾಲೆಯ ಸ್ವರೂಪ ಮಾಡಿ ಆರು ದಿವಸವೂ ಆ ಗೋವಿಗೆ ಅತ್ಯಂತ ಶ್ರೇಷ್ಠವಾದ ಒಂದು ಸ್ಥಾನ ಕೊಡಬೇಕಂತ ಹೇಳೋದು ನಮ್ಮ ಮೂಲ ಕಲ್ಪನೆ ಹಾಗಾಗಿ ಇದರ ಹಿನ್ನೆಲೆಯಲ್ಲಿ ಹಲವು ವರ್ಷಗಳಿಂದ ಕೆಲಸ ಮಾಡಿದಂಥ ಈ ಪಳ್ಳತರ್ಕ ವಲಯದ ಕಾರ್ಯಕರ್ತರ ಹತ್ರ ನಾವು ವಿನಂತಿಸಿಕೊಂಡೆವು ಇಲ್ಲಿ ಒಂದು ಅತ್ಯಂತ ಚೆನ್ನಾಗಿರುವಂತಹ ಗೋಶಾಲೆ ಆಗಬೇಕು ಅಂತ ಹಾಗೆ ಪಳ್ಳತರ್ಕ ವಲಯದ ಕಾರ್ಯಕರ್ತರು ಅದರ ಈ ಗೋವಿನ ವಿಷಯದಲ್ಲಿ ಈ ಥರದ ಅಲಂಕಾರದ ವಿಷಯದಲ್ಲಿ ಮುಖ್ಯಸ್ಥರಾದ ದಂಬೆ ಮುಲೆ ನಾರಾಯಣ ಭಟ್ಟರನ್ನು ನಾವು ಕೇಳಿಕೊಂಡೆವು ಅವರು ಇವತ್ತು ಇದನ್ನು ಮುಕ್ಕಾಲು ವರ್ಷಿ ಕಟ್ಟಿಸಿಕೊಟ್ಟಿದ್ದಾರೆ ದಯವಿಟ್ಟು ದಂಬೆ ಮುಲೆ ನಾರಾಯಣ ಇದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡಿ ಈಗ ನಾವು ಈ ಸಿಮೆಂಟ್ ಅಥವಾ ಕಬ್ಬಿಣ ಉಪಯೋಗ ಮಾಡಿ ನಾವು ಈ ಗೋಶಾಲೆ ಮಾಡೋ ಬದಲು ನಾವು ಸಾಂಪ್ರದಾಯಿಕವಾಗಿ ಯಾವ ರೀತಿಯಲ್ಲಿ ನಾವು ಹಿಂದಿನ ಕಾಲದಲ್ಲಿ ಮಾಡಿಕೊಂಡು ಬಂದಿದ್ದೇವೆ ಆ ರೀತಿಯಲ್ಲಿ ಮಾಡುವಣ ಹೇಳುವ ಕಲ್ಪನೆಯಿಂದ ನಾವೀಗ ಪ್ರಕೃತಿ ಬಿದಿರಿರಬಹುದು ಮುಳಿಹುಲ್ಲಿ ಇರಬಹುದು ಅದೇ ರೀತಿ ತೆಂಗಿನ ಮರದ ಓಲೆಯಿಂದ ಈ ಕಾರ್ಯಕ್ರಮ ನಾವು ಮಾಡಿಕೊಟ್ಟಿದ್ದೇವೆ ಬಹುಶಃ ಇದು ಜನ ಮೆಚ್ಚಬಹುದು ಅಂತೇಳಿ ನಾವು ನಿರೀಕ್ಷೆಯಲ್ಲಿದ್ದೇವೆ ಸೊ ಪರಿಸರ ಸ್ನೇಹಿ ಮತ್ತು ಸ್ಥಳೀಯ ಸಂಪನ್ಮೂಲಗಳಿಂದ ಅತ್ಯಂತ ಕ್ಷಿಪ್ರಗತಿಯಲ್ಲಿ ನಮ್ಮ ದಂಬೆ ಮೂಲೆ ದಾನೆಡ್ಬಿಟ್ಟರು ಮತ್ತು ಪಳ್ಳತರ್ಕ ವಲಯದ ಎಲ್ಲ ತಂಡದ ಸದಸ್ಯರು ಈ ದಿವಸ ಏತರ್ಕ ಸದಾಶಿವ ದೇವಸ್ಥಾನದ ಪರಿಸರದಲ್ಲಿ ಬಹಳ ಶೀಘ್ರವಾಗಿ ಅತ್ಯಂತ ವಿಶಿಷ್ಟವಾದಂತಹ ಒಂದು ಗೋ ಸಾನ್ನಿಧ್ಯದ ಒಂದು ಸೃಷ್ಟಿಯನ್ನು ಮಾಡಿದ್ದಾರೆ ನಾಡಿನ ದಿವಸ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಗೋ ಮತ್ತು ಗೋವಿನ ಒಂದು ಕರು ಈ ಒಂದು ಗೋ ನಾವು ಇಲ್ಲಿ ನಂದಿಯ ಸಾನ್ನಿಧ್ಯವನ್ನು ಇಲ್ಲಿ ನೀವು ಕಾಣಬಹುದು ಮತ್ತು ಈ ಒಂದು ಗೋವಿನ ಸಾನ್ನಿಧ್ಯದ ಒಂದು ಸುಖವನ್ನು ಆ ಒಂದು ಸಂತೃಪ್ತಿಯನ್ನು ನೀವು ಇಲ್ಲಿ ಬಂದಷ್ಟು ಜನರು ಬಂದಷ್ಟು ಜನರು ಅನುಭವಿಸುವಂತಹದು ಒಂದು ದೃಷ್ಟಿಕೋನದಿಂದ ಇವರು ಮಾಡಿದ್ದಾರೆ ಈ ಎಲ್ಲ ತ ಈ ತಂಡದ ಎಲ್ಲ ಸದಸ್ಯರಿಗೆ ನಾವು ಅಭಿನಂದನೆಗಳನ್ನು ಹೇಳ್ತೇವೆ ಶುಭಾಶಯಗಳನ್ನು ಹೇಳ್ತೇವೆ ಒಂದು ಉತ್ತಮ ಒಂದು ಗೋ ಸಾನ್ನಿಧ್ಯವನ್ನು ಏತಕ್ಕ ಸದಾಶಿವ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವ ಸಂದರ್ಭದಲ್ಲಿ ನಿರ್ಮಿಸಿಕೊಟ್ಟಿದ್ದೀರಿ ನಿಮಗೆಲ್ಲರಿಗೂ ಅಭಿನಂದನೆಗಳು हरे राम गो माता की जय गो माता की जय गो सन्निधि की जय गो मैया की जय वंदे गो माता राम वंदे गो माता राम वंदे गो माता राम నమః నమః మంత్రనే వాణిదాయక క్షణాం పరియే నమః నమః భవంతయే వాదివస్తుదాయ ఔషధి నామదయే నమః నమః శేఖోజాయ ఇంద్రియపతి నామ పరియే నమః నమః కస్తమితదాతా దేశత్వ నామపదయే నమః నమః േ മോനമോ പഞ്ചദേ पदे ये न बोन नमस्कारिं जोधिका कुमसज्जो मस्नाराम पदे ये न बोन न होजी मस जोनकंजरा व्याप्रिण्डा नाम पदे ये न बोन नम नेजी नेगरी जरा या कुलचा नाम पदे ये न बोन नम ईश्वरजोधन रामेदेवत्य बोन बोन नमहारण रामेदेवत्य बोन बोन नम आये चरक दुर्गेश बोन बोन बास्य गोविंद बोन बोन नम més <laughs> que

ாய <muchas> <muchas>

नमो नयता नमो

ायग्रयमोजय <laughs> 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 जनम अन्याय है जनम प्रबंध का है जनम क्यों झिलाए जगते ना है जनम का भाषण है जनम लत्ते है जनम होगा जन्म चाहे जन्म नियाय है जनम तार्क्य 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 है जनम ਜੀਰਾਂ ਕੀਰਾਂ ਕੀਰਾਂ ਦੇ ਜਪਰਕਿ ਜਲੇ ਨਮਾ ਵਾਕਿ ਰੇ ਕੇਰਿ ਵੀਰੋ ਦੇ ਬਾਨਾ ਕੋਂ ਦੇ ਦੀ ਆਡ ਤੀ ਸ਼ਰਿ ਆਈਜ਼ਿ ਤੁ ਮਡੀ ਜਾਰੇ हा हा हां हं कर सत कई राम नमः राम नमः यस्य केन्द्रेया यनमारेते इतत् भवान् वन्दते सियावरोधिताः नमः श्री गणमानोः कर्मणाः कर्मणोक्तेन आनोमदे पितरमाः तथा रम प्रियामान सर्व इन्द्रजेनः मानसोग्गेतराय यमनः आशिष मनो गस्मात् अस्केयुले हदाः ईरा नमः द्रभामिको वदेह मित्तुनादन साधयेत आर

अवस्थिरा मकरवानी जसन नृत्य मीडिया स्वागत दया दया मीडिया स्तम्भ मशीनों के मशीनों न सुनावा परमेश्वर उच्चा एक दम निरा एक रत्न बसा ना जर्मिना कंपल्योरिया के ही पिंके जर्मिना और इधर नमस्ते अस्तमगवा यार से जात सर्कुम है तो यह वन्य वस्त्र मंदिर का बंद तोता तास्त्राण जात सर्दावा ग ये शाश्वतस्य योधनेम सम्माननि रत्नसे अस्मिन् महत्तरणवे नृत्ये भवादि नीलग्रेवासि दिगन्टात् सर्ववादहत् समादला आदाचड रीवासि दिगन्टा गुरु मृद्रा उपस्थदा ए वृक्षेषु लटपिञ्जरं नीलग्रेवा विहता ए लोदाना पदकरयो विषिका सक्रप्रत्न ए नृत्ये सुविद्यन्ते वात्रे सुवोजननाह

ಮುರಳಿಗೆ ರಜಾ ಇದ್ದಾಗ ಕಾಣ್ತು ಮಾಡಿ ತೋಡಿಲಿ ರಜಾ ಅಳೆ ಕಾಲದ ಅಪ್ಪು அல்லதில் அதே எர்டு ஓடி ஆக அண்ணா கச்சில

non amare la trattessa della vita, la testa buona, mona, ma sta c'è il gioco, la testa buona, mona, ma curare, la carmare, la testa buona, mona, ma curare, la testa buona, mona, ma il gioco non è la testa buona, mona, ma il gioco è

ृताय <laughs> <laughs> एन्ना एक नमः ओरगल्ला एक गल्ला एक नमस्तो अगल्ला एक जाव सान्या एक नमः भगवन्या एक गरसिया एक नमस्तब्धा एक गरसिस्ता एक नमः एन्ना एक नमः ताई एक नमः कुराई एक नमः